प्रोड्यूसर क्या है हैट्स ऑफ रिबटे करने से बहुत साला सिन्मा लगी जाए जुम्मे लगा सिंगा इंटरेस्ट भरा था ये वो साठ बड़ा पार्टिट साठ को लगा बट आह हमके जो अगर ये जेनरेशन लगा रहा है सर हैट्स ऑफ रिबटे इधर इधर कोशिश करके सिन्मा बहुत लगने में लगता है करने और के सिन्मा मेरे लोग लगने स

ಹರ್ಲಿ ತೋರಿಸರ났다 ಯಾವತ್ತು ಬಂದ ನಾ ಜಬ್ಬಾ ಗುತಿನ್ ಮಾಡ್ಬಿಟೆ ಮಾಡ್ಬಿಡೆ ನಾವೆಲ್ಲಾ ಟರ್ನಸಿಟಿ ಬಂದೆ ತುಂಬಾ ಚನ್ನಾಗಿದೆ ಬಟ್ ಆಪ್ರೆಶನ್ ಒಂದು ಆಕ್ಟ್ ಮಾಡ್ಲೇ ಕೊಡ್ತೀನಿ ಐ

ಹೇಳಪ್ಪ ಅವರು ಪ್ರವೀಣ್ ಪ್ರವೀಣ್ ಸೊ ಒಳ್ಳೇದಾಗಿ ನಮ್ಗೋಷಣೆ ಇಲ್ಲಿ ನಾಳೆ ಇತ್ತು ನಾನು ಹೇಳಿ ಸ್ವಲ್ಪ ಹೇಳಿ ನಾಳೆ ನಾಳೆ ನೈಟ್ ಟೈಟ್ ಇದ್ದೇವೆ ದಯವಿಟ್ಟು ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನಿಮಗೆ ಸೊ ಅದಕ್ಕೋಸ್ಕರ ಇವತ್ತು ಮಾಡಬೇಕು ಥ್ಯಾಂಕ್ ಯು ನಿಮಗೂ ಇಷ್ಟ ಥ್ಯಾಂಕ್ ಯು ನಿಮಗೂ ಸಾಕಷ್ಟು ಒಂದು ಕೆಲಸ ಇದೆ ಆದರೂ ನನಗೋಸ್ಕರ ಅಡ್ಜಸ್ಟ್ ಮಾಡಿತ್ತು ಥ್ಯಾಂಕ್ ಯು ಆ್ಯಂಡ್ ಇನ್ನೇನಿಲ್ಲ ನಾವು ಕೇಳ್ತಾ ಇದರದಷ್ಟೇ ಬೇಗ ಸಪೋರ್ಟ್ ಇದ್ದೇ ಇರುತ್ತೆ

ಈ ಸಿನಿಮಾ ತೋರಿಸಿ ಅಂತ ನನ್ನ ಕಡೆಯಿಂದ ನಾನು ಮಾಡ್ಬೋದು ದಯವಿಟ್ಟು ಈ ಸಿನಿಮಾನ ಗೆಲ್ಸಿ ಅಂತ ಕೇಳ್ತೀನಿ ಎಲ್ಲ ಕನ್ನಡ ಜನತೆ ಕೇಳಿದಷ್ಟು ನಾನು ಅವಾಗಿಂದ ಅದೇ ಮಾತಾಡ್ತೀನಿ ಕನ್ನಡ ಸಿನಿಮಾ ನೋಡಿ ನೋಡಿ ಹಸುಗಳು ಆದ್ಯತೆ ಕೊಡಿ ಕೊಡಿ ಹೊಸ ಸಿನಿಮಾಗಳು ಹೊಸ ಹಾಲೆ ಬರಬೇಕು ಅಂತ ಹೇಳ್ತೀನಿ ದಯವಿಟ್ಟು ನೋಡಿ ಬೇರೆ ಭಾಷೆನ ನೋಡ್ತಾರೆ ನಮ್ ಭಾಷೆ ನೋಡೋಣ ಅಂತಷ್ಟೇ ಎಷ್ಟಿಲ್ಲ ನೋಡ್ತಾರೆ ನೀವು ನೋಡಿ ನಮ್ಮ ಸಿನ್ ಇಲ್ಲೂ ಒಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ ಬೆಳೀತಾರೆ ಆಶೀರ್ವಾದ ಬೇಕು ಅಭಿಮಾನಿ ದೇವರನ್ನು ನೋಡೋದಕ್ಕೆ ಆ ದೇವರನ್ನ ಸ್ಥಾಪಿಸಿ ದಯವಿಟ್ಟು ಒಂದು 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 ಯೋಗ್ಯತೆ ಕೊಡಿ ಅಂತ ನಾವು ಕೇಳ್ಕೊಳ್ತೀನಿ ದಯವಿಟ್ಟು ನೀವೊಂದು ನೋಡಿ ಆಶೀರ್ವಾದ ಮಾಡಿ ನೋಡಿ ನಾನು ನೋಡ್ತೀನಿ